ಇದನ್ನು ನಾವು ಯಾವ ಕಾಲದಲ್ಲೂ ಬೆಳಿಬೋದು, ಎಲ್ಲ ವರ್ಷದ ಎಲ್ಲ ಕಾಲಗಳಲ್ಲೂ ಇದನ್ನು ಹಾಕ್ಬೋದು. ಇದು ಒಂದು ಬಹುವಾರ್ಷಿಕ ಬೆಳೆ ಅಂತಲೇ ಹೇಳ್ಬೋದು. ಇದನ್ನು ಒಂದು ಸಾರಿ ನಾವು ಇದನ್ನು ನಮ್ಮ ಜಮೀನಿನಲ್ಲಿ ಅಥವಾ ನಮ್ಮ ಜಮೀನಿನ ಬೋಧಗಳಲ್ಲಿ ಹಾಕಿ ಬಿಟ್ಬಿಟ್ರೆ ಅದೇ ಮತ್ತೆ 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 ಚಿಗುರ್ತಾ ಹೋಗುತ್ತೆ. ಮತ್ತು ಇದಕ್ಕೆ ಯಾವುದೇ ರೋಗ ಕೀಟ ಯಾವುದೂ ಬರಲ್ಲ ಇದಕ್ಕೆ. ಯಾಕೆಂದರೆ ನೀವು ನೋಡ್ತಾ ಇರ್ಬೋದು, ಎಲ್ಲ ತರಕಾರಿಗಳಿಗೆ ಎಷ್ಟೊಂದು ಔಷಧಿ ಹೊಡಿತಾರೆ, ಎಷ್ಟು ಕೆಮಿಕಲ್ಸನ್ನು ಬಳಸ್ತಾರೆ. ಇದರಲ್ಲಿ ಯಾವುದೇ ಕೀಟ ಇಲ್ಲ, ರೋಗ ಇಲ್ಲ. ನೋಡ್ಬೋದು ಇಲ್ಲಿ ನೀವೀಗ ಯಾವುದೇ ಔಷಧಿನ ನಾವು ಸ್ಪ್ರೇ ಮಾಡಿಲ್ಲ ಇದಕ್ಕೆ, ಯಾವುದೇ ರೋಗ ಮತ್ತು ಕೀಟ ಇದಕ್ಕೆ ಬರ್ತಾ ಇಲ್ಲ. ಆದ್ದರಿಂದ ಇದು ಆರೋಗ್ಯಕ್ಕೆ ಉತ್ತಮವಾದಂಥ ಒಂದು ಪೌಷ್ಟಿಕಯುಕ್ತ ಒಂದು ತರಕಾರಿ ಬೆಳೆ ಅಂತಲೇ ಹೇಳ್ಬೋದು, ಅಥವಾ ದ್ವಿದಳ ಧಾನ್ಯ ಬೆಳೆ ಅಂತಲೇ ಹೇಳ್ಬೋದು. ತರಕಾರಿ ಇಲ್ಲ ಆದರೆ ನಾವು ಪಲ್ಯ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಚಪಾತಿಗೆ ಅಥವಾ ರೊಟ್ಟಿಗೆ ಇದನ್ನು ನಾವು ಹೇಗೆ ಬೆಂಡೆಕಾಯಿ ಅಥವಾ ಹೀರೆಕಾಯಿ ಪಲ್ಯ ಮಾಡ್ತೀವಿ, ಅದೇ ರೀತಿ ಇದನ್ನು ನಾವು ಕಟ್ ಮಾಡಿ ಪಲ್ಯ ಮಾಡ್ಕೋಬೋದು. ಸಾಂಬಾರು ಮಾಡೋಕ್ಕೆ ಏನಂತ ಅಂದರೆ ಇದು ಜಾಸ್ತಿ ನೀರಿರೋದ್ರಿಂದ ಇದು ಸಾಂಬಾರಿಗೆ ಅಷ್ಟು ಸೂಕ್ತ ಅಲ್ಲ, ಇದು ಪಲ್ಯ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ನನ್ನ ಹೆಸರು ಡಾಕ್ಟರ್ SR Anand ಅಂತ. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಇಲ್ಲಿ ನೀವು ನೋಡ್ತಾ ಇರೋಂಥ ಬೆಳೆ ರೆಕ್ಕೆ ಅವರೆ ಅಂತ. ಇದು ತಮಗೆಲ್ಲ ಪರಿಚಯ ಇಲ್ಲದೇ ಇರ್ಬೋದು. ಇದು ಇತ್ತೀಚಿನ ವರ್ಷಗಳಲ್ಲಿ ನಾವು ಈ ಒಂದು ಪೌಷ್ಟಿಕಯುಕ್ತ ಬೆಳೆಗಳ ಬಗ್ಗೆ ಸಂಶೋಧನೆಯನ್ನು ಮಾಡಬೇಕಾದ್ರೆ ಈ ಥರ ಬೆಳೆಗಳನ್ನು, ಪೌಷ್ಟಿಕಯುಕ್ತ ಬೆಳೆಗಳನ್ನು ಪರಿಚಯ ಮಾಡ್ತಾ ಇದ್ದೇವೆ. ಇದೇನಪ್ಪ ಅಂತಂದರೆ ರೆಕ್ಕೆ ಅವರೆ. ಇದು ಏನು ನಮ್ಮ ಹಿತ್ತಲಿನಲ್ಲಿ ನಾವು ಬೆಳೀತಾ ಇದ್ವಿ ಅವರೆ, ಹಿತ್ತಲು ಅವಳೆ ಅಂತ ಅವರೆ ಅಂತ ಹೇಳ್ತಾ ಇದ್ವಲ್ಲ, ಅದೇ ಥರ ಇದು ಕೂಡ ಒಂದು ಬೆಳೆ ಅಂತಲೇ ಹೇಳ್ಬೋದು. ವಿಶೇಷತೆ ಏನಪ್ಪ ಅಂತಂದರೆ ಇದರ ಪೌಷ್ಟಿಕ ಗುಣಗಳು. ಇದು ತುಂಬ ಒಳ್ಳೆಯ ಪೌಷ್ಟಿಕಾಂಶವನ್ನು ಹೊಂದಿರುತ್ತೆ. ಬೇರೆ ಒಂದು ಇದರ ವಿಶೇಷತೆ ಏನಪ್ಪ ಅಂತಂದರೆ ಇದನ್ನು ಎರಡು ಥರ ಉಪಯೋಗ ಮಾಡ್ಬೋದು. ಅಂದರೆ ತರಕಾರಿಯಾಗೂ ಉಪಯೋಗ ಮಾಡ್ಬೋದು, ದ್ವಿದಳ ಧಾನ್ಯ ಬೆಳೆಯಾಗೂ ಉಪಯೋಗ ಮಾಡ್ಬೋದು. ಅಂದರೆ ತರಕಾರಿಯಾಗಿ ಉಪಯೋಗ ಮಾಡಿದಾಗ ಈ ಒಂದು ರೆಕ್ಕೆ ಅವರೆ ಅಂತ ಏನಿದೆ ಇದನ್ನು ನಾವು ಏನು ತರಕಾರಿಯಾಗಿ ನಾವು ಬಳಸ್ಬೋದು. ಅದು ಅಂದರೆ ಯಾವ ನಿನ್ನ ಬಲಿಯೋದಕ್ಕಿಂತ ಮುಂಚೆನೆ. ಇದರ ಪೌಷ್ಟಿಕ ಗುಣಗಳ ಬಗ್ಗೆ ಹೇಳಬೇಕಾದ್ರೆ ಇದು ಪ್ರೋಟೀನ್ ಅಂಶ ಚೆನ್ನಾಗಿರುತ್ತೆ. ಪ್ರೋಟೀನ್ ಅಂಶ ಆಗಿರ್ಬೋದು ಅಥವಾ ಅಮೈನೋ ಆಸಿಡ್ಸು, ನಮಗೇನು ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಅಂತ ಹೇಳ್ತೀವಿ, ಅಮೈನೋ ಆಮ್ಲಗಳು ಅಂತ, ಲೈಸಿನ್ ಆಗಿರ್ಬೋದು, ರೈಬೋಫ್ಲವಿನ್ ಆಗಿರ್ಬೋದು, ಏನಂತ ಇದೆ, ಇವೆಲ್ಲ ತುಂಬ ಹೇರಳವಾಗಿರುತ್ತೆ ಇದರಲ್ಲಿ. ಮತ್ತು ವಿಶೇಷವಾಗಿ ಖನಿಜಾಂಶಗಳು, ಕಬ್ಬಿಣದ ಅಂಶ ಆಗಿರ್ಬೋದು, ಸತು ಆಗಿರ್ಬೋದು, ಮತ್ತು ಏನು ರಂಜಕ ಅಂತ ಹೇಳ್ತೀವಿ, ಪೊಟ್ಯಾಷಿಯಮ್ ಅಂತ ಹೇಳ್ತೀವಿ, ಮೆಗ್ನೀಷಿಯಮ್ ಅಂತ ಹೇಳ್ತೀವಿ. ಇದೆಲ್ಲ ಬಹಳ ಬೇರೆ ತರಕಾರಿ ಬೆಳೆಗಳಿಗೆ ಹೋಲಿಸಿದಾಗ ಇದು ಹೇರಳವಾಗಿರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ ಇದು ವಿಟಮಿನ್ ಸಿ ಅಂತ ಹೇಳ್ತೀವಿ. ಆ ವಿಟಮಿನ್ ಸಿ ಕೂಡ ಇದರಲ್ಲಿ ಹೇರಳವಾಗಿರುತ್ತೆ ಈ ಒಂದು ತರಕಾರಿನಲ್ಲಿ. ಆದ್ದರಿಂದ ಈ ಒಂದು ರೆಕ್ಕೆ ಅವರೆಯ ಒಂದು ಬೆಳೆಯನ್ನು ನಾವು ಪೌಷ್ಟಿಕಯುಕ್ತ ಸಮರ್ಥ ಬೆಳೆ ಅಂತ ಹೇಳ್ತಾ ಇದ್ದೀವಿ. ಇದು ರೈತರಿಗೆ ಪರಿಚಯ ಮಾಡಲಿಕ್ಕೆ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಇದನ್ನು ನಾವು ಸಂಶೋಧನೆ ಮಾಡ್ತಾ ಇದ್ದೇವೆ.
ಮತ್ತು ಏನಪ್ಪ ಅಂದರೆ ಇದು ಭಾಳ ಸುಲಭವಾಗಿ ರೈತರು ಬೆಳ್ಕೋಬೋದು. ಇದು ರೆಕ್ಕೆ ಅವರೆ ಭಾಳ ಇಳುವರಿ ಕೊಡ್ತಕ್ಕಂಥ ಒಂದು ಬೆಳೆ ಇದು. ಅಂದರೆ ಏನಂದರೆ ರೈತರಲ್ಲಿ ಭಾಳಷ್ಟು ಪರಿಚಯ ಇಲ್ಲ ಈ ಬೆಳೆ, ಆದ್ದರಿಂದ ಇದು ಮಾರ್ಕೆಟ್ನಲ್ಲಿ ಇಲ್ಲ. ಇದು ಮಾರ್ಕೆಟ್ನಲ್ಲಿ ತುಂಬ ಎಲ್ಲ ರೈತರು ಬೆಳೆದು ಮಾರ್ಕೆಟಲ್ಲಿ ಬಂತು ಅಂತ ಅಂದರೆ ಇದು ಕೂಡ ತರಕಾರಿಯಾಗಿ ಬೆಳ್ಕೋಬೋದು ಅಥವಾ ದ್ವಿದಳ ಧಾನ್ಯವಾಗಿ ಅದನ್ನು ಏನು ನಾವು ತೊಗರಿ ಇವೆಲ್ಲ ತಿಂತೀವಲ್ಲ ಅದೇ ಥರ ಅವರೆಕಾಳು ತೊಗರಿ ಕಾಳು ತಿಂತೀವಲ್ಲ ಅದೇ ಥರ ಇದನ್ನು ಕೂಡ ನಾವು ಕಾಳನ್ನು ಕೂಡ ತಿನ್ಬೋದು. ಮತ್ತು ಇದನ್ನು ಬೇಸಾಯ ಕ್ರಮಗಳ ಬಗ್ಗೆ ಹೇಳೋದಾದರೆ ಇದು ಭಾಳಷ್ಟು ನಮ್ಮ ಏನು ಹಿತ್ತಲ ಅವರೆ ಅಂತ ಹೇಳಿದ್ವಲ್ಲ ಅದೇ ಥರ ಅವರೇ ಥರನೇ ನಾವು ಬೆಳಿಬೇಕಾಗುತ್ತೆ ಇದನ್ನು. ಇದನ್ನು ನಾವು ಯಾವ ಕಾಲದಲ್ಲೂ ಬೆಳಿಬೋದು, ಎಲ್ಲ ವರ್ಷದ ಎಲ್ಲ ಕಾಲಗಳಲ್ಲೂ ಇದನ್ನು ಹಾಕ್ಬೋದು. ಇದು ಒಂದು ಬಹುವಾರ್ಷಿಕ ಬೆಳೆ ಅಂತಲೇ ಹೇಳ್ಬೋದು ಇದನ್ನು. ಒಂದು ಸಾರಿ ನಾವು ಇದನ್ನು ನಮ್ಮ ಜಮೀನಿನಲ್ಲಿ ಅಥವಾ ನಮ್ಮ ಜಮೀನಿನ ಬೋಧಗಳಲ್ಲಿ ಹಾಕಿ ಬಿಟ್ಬಿಟ್ರೆ ಅದೇ ಮತ್ತೆ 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 ಚಿಗುರ್ತಾ ಹೋಗುತ್ತೆ, ಮತ್ತೆ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಮತ್ತು ಬಹುವಾರ್ಷಿಕ ಬೆಳೆ ಅಂತ ಹೇಳ್ತೀವಿ ಅದಕ್ಕೋಸ್ಕರ. ಮತ್ತು ಏನಪ್ಪ ಅಂತಂದರೆ ಇದನ್ನು ಭೂಮಿನಲ್ಲಿ ಮುಖ್ಯವಾಗಿ ಬೆಳೆಯೋದಾದರೆ ಇದನ್ನು 90 ಸೆಂಟಿಮೀಟ್ರು ಮತ್ತು 60 ಸೆಂಟಿಮೀಟ್ರ್ ಅಂತರ ಕೊಟ್ಟು ನಾವು ಬೆಳಿಬೇಕು. 90 × 60 ಅಂತ ಹೇಳ್ತೀವಿ. ಸಾಲಿಂದ ಸಾಲಿಗೆ 90, ಗಿಡದಿಂದ ಗಿಡಕ್ಕೆ 60 ಸೆಂಟಿಮೀಟ್ರ್ ಅಂತರವನ್ನು ಕೊಟ್ಟು ನಾವು ಈ ಥರ ನಾವೇನು ಇಲ್ಲಿ ನೋಡ್ತಾ ಇದ್ದೀರಾ ನೀವು ಈ ಒಂದು ದೃಶ್ಯದಲ್ಲಿ, ಈ ರೀತಿ ನಾವು ಚಪ್ರವನ್ನು ಹಾಕಿ, ಅಂದರೆ ಇದು ಸುಮಾರು ಅವಧಿ ಇದು 150 ದಿನಕ್ಕೆ ಕಟಾವಾಗಿ ಬರುತ್ತೆ ಇದು. ಅಂದರೆ ಒಂದು 90 ದಿನಕ್ಕೆ, 85ರಿಂದ 90 ದಿನಕ್ಕೆ ಇದು ನಮಗೆ ತರಕಾರಿಯಾಗಿ ಇದು ಉಪಯೋಗ ಮಾಡ್ಕೋಬೋದು, ತರಕಾರಿಯಾಗಿ ಬಳಸ್ಕೋಬೋದು. ಬೀಜ ಬೇಕಂತ ಅಂದರೆ ನಾವು 140ರಿಂದ 150 ದಿನಕ್ಕೆ ಅದು ಫುಲ್ಲು ಏನು ರೆಕ್ಕೆ ಅವರೆ ಅಂತ ಏನು ಹೇಳ್ತೀವಿ, ರೆಕ್ಕೆ ಕಾಯಿ ಅಂತ ಏನು ಹೇಳ್ತೀವಿ, ಅದು ರೆಕ್ಕೆ ಥರ ಇರುತ್ತೆ, ಅದರಿಂದ ಅದನ್ನು ರೆಕ್ಕೆ ಕಾಯಿ ಅಂತ ಹೇಳ್ತೀವಿ. ಅದು ಒಣಗೋದ್ಮೇಲೆ ಅದನ್ನು ಬೀಜವನ್ನು ಬಡ್ಕೋಬೋದು. ಮತ್ತು ಇದಕ್ಕೆ ಯಾವುದೇ ರೋಗ ಕೀಟ ಯಾವುದೂ ಬರಲ್ಲ ಇದಕ್ಕೆ. ಯಾಕೆಂದರೆ ನೀವು ನೋಡ್ತಾ ಇರ್ಬೋದು ಎಲ್ಲ ತರಕಾರಿಗಳಿಗೆ ಎಷ್ಟೊಂದು ಔಷಧಿ ಹೊಡಿತಾರೆ, ಎಷ್ಟು ಕೆಮಿಕಲ್ಸನ್ನು ಬಳಸ್ತಾರೆ. ಇದರಲ್ಲಿ ಯಾವುದೇ ಕೀಟ ಇಲ್ಲ, ರೋಗ ಇಲ್ಲ. ನೋಡ್ಬೋದು ಇಲ್ಲಿ ನೀವೀಗ ಯಾವುದೇ ಔಷಧಿನ ನಾವು ಸ್ಪ್ರೇ ಮಾಡಿಲ್ಲ ಇದಕ್ಕೆ, ಯಾವುದೇ ರೋಗ ಮತ್ತು ಕೀಟ ಇದಕ್ಕೆ ಬರ್ತಾ ಇಲ್ಲ. ಆದ್ದರಿಂದ ಇದು ಆರೋಗ್ಯಕ್ಕೆ ಉತ್ತಮವಾದಂಥ ಒಂದು ಪೌಷ್ಟಿಕಯುಕ್ತ ಒಂದು ತರಕಾರಿ ಬೆಳೆ ಅಂತಲೇ ಹೇಳ್ಬೋದು ಅಥವಾ ದ್ವಿದಳ ಧಾನ್ಯ ಬೆಳೆ ಅಂತಲೇ ಹೇಳ್ಬೋದು. ಮತ್ತು ಇಳುವರಿಗೆ ಬಂದಾಗ ಹಸಿಕಾಯಿ ಸುಮಾರು ಒಂದು 12ರಿಂದ 15 ಟನ್ನು ಒಂದು ಹೆಕ್ಟೇರ್ಗೆ ಬರುವಂಥ ಸಾಮರ್ಥ್ಯ ಇದಕ್ಕಿದೆ. ಆದ್ದರಿಂದ ಇದು ಒಳ್ಳೆಯ ಒಂದು ರೈತರಲ್ಲಿ ಏನು ರೈತರಿಂದ ರೈತರಿಗೆ ಇದು ಪರಿಚಯ ಆದರೆ ಮಾರ್ಕೆಟ್ನಲ್ಲೂ ಎಲ್ಲ ಏನು ಇವಾಗ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಭಾಳಷ್ಟು ಗಮನ ಹರಿಸ್ತಾ ಇದ್ದಾರೆ, ಎಲ್ಲರೂ ಗಮನ ಕೊಡಲೇಬೇಕಾಗಿದೆ ಈಗ. ಯಾಕೆಪ್ಪ ಅಂತಂದರೆ ನಮ್ಮ ದೇಶದಲ್ಲಿ ಅಪೌಷ್ಟಿಕತೆ ಜಾಸ್ತಿ ಆಗಿದೆ. ಆದ್ದರಿಂದ ಈ ಒಂದು ಮತ್ತೆ ಏನು ವಿಷ ಮುಕ್ತ ಆಹಾರ ಅಂತ ಏನು ಹೇಳ್ತೀವಿ, ಆ ಒಂದು ಜೊತೆಗೆ ಸಾವಯವದಲ್ಲೂ ಕೂಡ ಇದನ್ನು ಬೆಳ್ಕೊಳ್ಳೋಕ್ಕೆ ಭಾಳಷ್ಟು ಒಂದು, ಯಾಕೆಂದರೆ ರೋಗ ಕೀಟ ಬರೋದೇ ಇರೋ ಕಾರಣದಿಂದ ಸಾವಯವದಲ್ಲಿ ಇದನ್ನು ಯಶಸ್ವಿಯಾಗಿ ಬೆಳ್ಕೋಬೋದು. ಆದ್ದರಿಂದ ಇದು ಒಂದು ರೆಕ್ಕೆ ಅವರೆ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಒಂದು ದೇಶದಲ್ಲಿ ಇತ್ತೀಚೆಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ ಇದನ್ನು ಯಾರೂ ಇದನ್ನು ಬಹು ಮುಖ್ಯವಾಗಿ ಬೆಳೆಯಾಗಿ ಯಾರೂ ಬೆಳೀತಾ ಇಲ್ಲ. ಇದು ಏನು ಅಂದರೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಶದಲ್ಲಿ ಏನು ಮಣಿಪುರ, ಮೇಘಾಲಯ, ತ್ರಿಪುರ, ನಾಗಾಲ್ಯಾಂಡ್ ಅಂತ ಹೇಳ್ತೀವಲ್ಲ, ಅಲ್ಲಿ ಸ್ವಲ್ಪ ಬೆಳೀತಾರೆ ಇದನ್ನು. ಮತ್ತು ಈ ಮಂಗಳೂರು ಕೋಸ್ಟಲ್ ಏರಿಯಾದಲ್ಲಿ ಇದನ್ನು ಬೆಳೆದು ಮೀನಿನ ಜೊತೆ ಇದನ್ನು ಹಾಕೊಂಡು ತಿನ್ನುವಂಥ ಒಂದು ಪದ್ಧತಿನೂ ಇದೆ. ಜೊತೆಗೆ ರೆಗ್ಯುಲರಾಗಿ ಮಾರ್ಕೆಟಲ್ಲಿ ಇಲ್ಲ ಇದು. ರೆಗ್ಯುಲರಾಗಿ ಬರಬೇಕಾದ್ರೆ ನಾವು ರೈತರ ಪರಿಚಯ ಆಗಬೇಕು. ಜೊತೆಗೆ ಇದರ ಮಹತ್ವ, ಪೌಷ್ಟಿಕ ಮಹತ್ವವನ್ನು ಅರಿತು ಇದನ್ನು ಬೆಳಿಬೇಕಾಗಿದೆ. ಆದ್ದರಿಂದ ನಾವು ಪೌಷ್ಟಿಕ ಅಂಶವನ್ನು, ಪೌಷ್ಟಿಕಯುಕ್ತ ಬೆಳೆಗಳನ್ನು ನಾವು ಪರಿಚಯ ಮಾಡಿಸಿದಾಗ ಇದನ್ನು ಕೂಡ ನಾವು ತರಕಾರಿ ಬೆಳೆಯಾಗಿ ಜೊತೆಗೆ ಬಹುವಾರ್ಷಿಕ ಬೆಳೆಯಾಗಿರೋದ್ರಿಂದ ಇದನ್ನು ಈ ಸಿಟಿ ಏರಿಯಾದಲ್ಲೂ ಕೂಡ ನಾವು ಪಾಟ್ಗಳಲ್ಲಿ ಹಾಕಿ ಮನೆಯಲ್ಲೇ ಬೆಳ್ಕೋಬೋದು. ಸಿಟಿ ಇದರಲ್ಲಿ ಏನು ತರಕಾರಿನ ಕೆಲವೊಬ್ಬರು ಸಿಟಿನಲ್ಲೇ ಬೆಳೀತಾರೆ. ಈಗ ಸಿಟಿನಲ್ಲೇ ಪಾಟ್ಗಳಲ್ಲಿ ಹಾಕಿ ತಾವು ತಮ್ಮ ಸ್ವಂತ ತರಕಾರಿಗಳನ್ನು ಅವರೇ ಬೆಳೆದು ತಿನ್ನುವಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ವಿಷಮುಕ್ತ ಆಹಾರ ನಮಗೆ ಬಹಳ ಮುಖ್ಯ ಆಗಿದೆ. ಆದ್ದರಿಂದ ಇದೊಂದು ರೆಕ್ಕೆ ಅವರೆಯನ್ನು ನಾವು ಯಶಸ್ವಿಯಾಗಿ ರೈತರು ಕೂಡ ಇದನ್ನು ಚೆನ್ನಾಗಿ ಬೆಳೆದು ಮಾರ್ಕೆಟಲ್ಲಿ ಇದನ್ನು ತಿನ್ನಬೇಕು ಫಸ್ಟು. ಇದನ್ನು ತಿಂದರೆ ಅದರ ಒಂದು ಏನು ಪೌಷ್ಟಿಕ ಅಂಶ ನಮಗೆ ದೊರಕದಂಗೆ ಆಗುತ್ತೆ, ಜೊತೆಗೆ ವಿಷಮುಕ್ತನೂ ಆಗುತ್ತೆ. ಯಾಕೆಂದರೆ ಇದಕ್ಕೆ ಯಾವುದೇ ಕೀಟ ರೋಗ ಬರದೇ ಇರೋ ಕಾರಣ ಇದನ್ನು ಭಾಳ ಯಶಸ್ವಿಯಾಗಿ ರೈತರು ಅಳವಡಿಸ್ಕೋಬೋದು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇದರ ಒಂದು ಕಾಲಾವಧಿಗೆ ಬಂದರೆ ಸೊ ಎಷ್ಟು ದಿನದ ಬೆಳೆ ಆಗಿರುತ್ತೆ ಮತ್ತು ಇದು ಅಂತರದಲ್ಲಿ ಏನು ಅಂತರದಲ್ಲಿ ಕೊಟ್ಟು ರೈತರು ಮಾಡಬೇಕಾಗುತ್ತೆ ಅಂತ?
ಈ ರೆಕ್ಕೆ ಅವರೇ, ಇದು ಚಪ್ರದವರೆ ಅಂತ ಈಗಾಗಲೇ ಹೇಳಿದೆ ನಾನು. ಇದು ಚಪ್ರದವರೆ ಥರನೇ ಚಪ್ರ ಹಾಕಬೇಕು. ಇದರ ಅಂತರ ನಾವು ಜಾಸ್ತಿ ಅಂತರ ಕೊಡಬೇಕಾಗುತ್ತೆ. ಅಂದರೆ 3 ಅಡಿ ಸಾಲಿಂದ ಸಾಲಿಗೆ 3 ಅಡಿ, ಗಿಡದಿಂದ ಗಿಡಕ್ಕೆ 1 ಅಡಿ ಕೊಟ್ಟರೆ ಚೆನ್ನಾಗಿ ಬರುತ್ತೆ ಇದು. ಸಾಲಿಂದ ಸಾಲಿಗೆ 3 ಅಡಿ, ಗಿಡದಿಂದ ಗಿಡಕ್ಕೆ 1 ಅಡಿ ಕೊಟ್ಟು ನಾವು ಬಿತ್ತನೆ ಮಾಡಬೇಕು. ಇದು ಹಸಿಕಾಯಲ್ಲಿ ಮಾರಬೇಕಾದ್ರೆ ನಮಗೆ ಇಳುವರಿ ಸುಮಾರು ಒಂದು 12ರಿಂದ 15 ಟನ್ ಬರುತ್ತೆ. ಅಂದರೆ ಎಕರೆಗೆ ಒಂದು 4ರಿಂದ 5 ಟನ್ನು, 4ರಿಂದ 5 ಟನ್ನು ಎಕರೆಗೆ ಹಸಿಕಾಯಿ. ಬೀಜ ಆದರೆ 4ರಿಂದ 5 ಕ್ವಿಂಟಲ್ ಬೀಜ ಬರುತ್ತೆ. ಮತ್ತು ಇದು 150 ದಿನಕ್ಕೆ ಮಾಗುವಂಥ ಒಂದು ಬೆಳೆ ಇದು. 140ರಿಂದ 150ಕ್ಕೆ. ಅದೇ ತರಕಾರಿಗಾದರೆ 90 ದಿನ, ತರಕಾರಿಗಾದರೆ 90 ದಿನದಲ್ಲಿ ನಾವು ಇದನ್ನು ಮಾರ್ಕೆಟಲ್ಲಿ ಮಾರಾಟ ಮಾಡಿಬಿಡ್ಬೋದು. ಆದರೆ ಇದನ್ನು ತಿನ್ನೋರು ಆಗಬೇಕಷ್ಟೇ. ಎಲ್ಲ ಪೋಷಕಾಂಶವನ್ನು ಇದರ ಒಂದು ಪೌಷ್ಟಿಕತೆಯನ್ನು ಅರ್ಥಕೊಂಡು ತಿಂದರೆ ಭಾಳಷ್ಟು ಒಳ್ಳೆಯದು. ಇದರ ಮಾರುಕಟ್ಟೆ ತಿಂದ ಮೇಲೆ ಸ್ಟಾರ್ಟ್ ಆಗುತ್ತೆ. ಯಾವುದು ಇಲ್ಲಿ ಇದುವರೆಗೆ ಮಾರ್ಕೆಟಿಗೆ ಬಂದಿಲ್ಲ ಇದು. ರೈತರು ಬೆಳೆದು ಮಾರುಕಟ್ಟೆಯಲ್ಲಿ ಅವರೇ ತಿಂದು ಮತ್ತು ಬೇರೆ ಸಿಟಿ ಏರಿಯಾದಲ್ಲಿ ಅವರು ಮಾರುಕಟ್ಟೆಗೆ ಹಾಕಿದ್ರೆ ಖಂಡಿತ ಇದು ಅದರ ಒಂದು ಪೋಷಕಾಂಶವನ್ನು ನೋಡಿದಾಗ ನಾವು ತಿನ್ಬೋದು. ಮತ್ತು ಇದಕ್ಕೆ ಯಾವುದೇ ರೋಗ ಕೀಟ ಇಲ್ಲ, ಇಲ್ಲೇ ನೋಡ್ಬೋದು ನೀವೀಗ. ಯಾವುದೇ ರೋಗ ಕೀಟ ಬಂದಿಲ್ಲ. ಯಾವುದೇ ತರಕಾರಿಗಳಾದರೆ ಯಾವ್ದಾದ್ರು ಹುಳ ಬಂದ್ಬಿಡುತ್ತೆ ಅಥವಾ ಯಾವುದಾದ್ರು ಇದು ಬಂದ್ಬಿಡುತ್ತೆ. ಆದರೆ ಇದರಲ್ಲಿ ಯಾವುದೇ ಹುಳ ಇಲ್ಲ ಮತ್ತು ರೋಗ ಇಲ್ಲ. ನೀವು ನೋಡ್ತಾ ಇರ್ಬೋದು ಈ ಬೆಳೆನ ಎಷ್ಟು ಆರೋಗ್ಯವಾಗಿದೆ ಅಂತ. ಆದ್ದರಿಂದ ಇದು ನಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ಒಂದು ಔಷಧಿ ಮುಕ್ತ ಅಂತಲೇ ಹೇಳ್ಬೋದು. ಯಾಕೆಂದರೆ ಯಾವುದೇ ಔಷಧಿನ ಬಳಸೋ ಅವಶ್ಯಕತೆ ಇಲ್ಲ ಇದರಲ್ಲಿ. ಆದ್ದರಿಂದ ನಾವು ಮನೆಯಲ್ಲೇ ಪಾಟ್ನಲ್ಲಿ ಹಾಕೊಂಡು ಕೂಡ ಟೆರೆಸ್ ಗಾರ್ಡನಿಂಗು ಕೂಡ ಇದನ್ನು ನಾವು ಬೆಳ್ಕೋಬೋದು. ಅಥವಾ ನಮ್ಮ ಜಮೀನಿನಲ್ಲಿ ಹಾಕೊಂಡು ಈ ಥರ ಚಪ್ರ ಹಾಕಿ ಅಥವಾ ಬೆಳ್ಕೋಬೋದು. ಅಥವಾ ಬೇಲಿ ಅಂಚಲ್ಲಿ ನಮ್ಮ ಮನೆಗೇನೆ ತರಕಾರಿ ಯಾವ ರೀತಿ ನಮ್ಮ ಮನೆಗೆ ನಾವೇ ಬೆಳ್ಕೊಳ್ಳೋದಾದರೆ ಇದನ್ನು ಸ್ವಲ್ಪ ಪ್ರಮಾಣದಲ್ಲೂ ಕೂಡ ನಾವು ಬೆಳ್ಕೊಂಡು ತಿಂದಿದ್ದೇ ಆದರೆ ನಮ್ಮ ಆರೋಗ್ಯದಲ್ಲಿ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಇದೊಂದು ಹೊಸದಾದ ವೆರೈಟಿ ಆದಂಥ ಒಂದು ಚಿಕ್ಕಡೆ ಅಂದರೆ ಆಗಿರೋದ್ರಿಂದ ಸರ್ವೇಸಾಮಾನ್ಯವಾಗಿ ಯಾವ ರೀತಿಯಾದಂಥ ಖಾದ್ಯಗಳನ್ನು ಇದರಿಂದ ಮಾಡ್ಬೋದಾಗತ್ತೆ ಅಂತ?
ಈಗಾಗಲೇ ಹೇಳಿದೆ ನಾನು, ಇದು ಒಂದು ತರಕಾರಿಯಾಗಿ ಬಳಸ್ಬೋದು ಮತ್ತು ಇದು ಒಂದು ದ್ವಿದಳ ಧಾನ್ಯ ಬೆಳೆ. ಇದು ದ್ವಿದಳ ಧಾನ್ಯ ಬೆಳೆ. ಇದು ಕಾಳನ್ನು ನಾವು ಯಾವ ರೀತಿ ನಾವು ಬೇಳೆಕಾಳನ್ನ ಉಪಯೋಗ ಮಾಡ್ತೀವಿ ಅದೇ ಥರ ಬೇಳೆಕಾಳನ್ನು ಉಪಯೋಗ ಮಾಡ್ಕೋಬೇಕು. ಅದೇ ತರಕಾರಿಲಾದರೆ ನಾವು ಪಲ್ಯ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಚಪಾತಿಗೆ ಅಥವಾ ರೊಟ್ಟಿಗೆ ಇದನ್ನು ನಾವು ಹೇಗೆ ಬೆಂಡೆಕಾಯಿ ಅಥವಾ ಹೀರೆಕಾಯಿ ಪಲ್ಯ ಮಾಡ್ತೀವಿ ಅದೇ ರೀತಿ ಇದನ್ನು ನಾವು ಕಟ್ ಮಾಡಿ ಪಲ್ಯ ಮಾಡ್ಕೋಬೋದು. ಸಾಂಬಾರು ಮಾಡೋಕ್ಕೆ ಏನಂತ ಅಂದರೆ ಇದು ಜಾಸ್ತಿ ನೀರು ಇರೋದ್ರಿಂದ ಇದು ಸಾಂಬಾರಿಗೆ ಅಷ್ಟು ಸೂಕ್ತ ಅಲ್ಲ. ಇದು ಪಲ್ಯ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಮತ್ತು ತರಕಾರಿಯಾಗಿ ಇದನ್ನು ಬಳಸ್ಕೋಬೋದು.
ನೀವು ಬಹುವಾರ್ಷಿಕ ಬೆಳೆ ಅಂತಂತ ಹೇಳಿದ್ರಿ. ಅಂದರೆ ನಾವು ಮೊದಲು ನಾಟಿ ಮಾಡಿದಾಗಿಂದ ಮೊದಲನೇ ಕಟಾವು ಆದಮೇಲೆ ತಗೊಳ್ಬೇಕಾದಂಥ ಕ್ರಮಗಳು ಮತ್ತು ಎಷ್ಟು ವರ್ಷ ನಮಗೆ ಬೆಳೆ ಸಿಗುತ್ತೆ ಅಂತ?
ಇದು ಈಗಾಗಲೇ ಹೇಳಿದಾಗೆ ಇದು ಬಹುವಾರ್ಷಿಕ ಬೆಳೆ. ಇದೇನಪ್ಪ ಅಂತಂದರೆ ಒಂದ್ಸರಿ ಹಾಕ್ಬಿಟ್ರೆ ಇದು ಮತ್ತೆ ಇದು ಬೀಜ ಬಿಟ್ಟಾದ್ಮೇಲೆ ಮತ್ತೆ ಬೇರು ಹಂಗೆ ಇರುತ್ತೆ. ಇದು ಮೇಲ್ಗಡೆ ಅಷ್ಟೇ ಕಟ್ ಮಾಡಿರಬೇಕು. ತದನಂತರದಲ್ಲಿ ಯಾವಾಗ ನಾವು ನೀರು ಕೊಡ್ತೀವಿ ಮತ್ತೆ ಚಿಗುರುತ್ತೆ. ಇದು ಮತ್ತೆ ಚಿಗುರಿ ಮತ್ತೆ ಹಂಗೆ ಬರ್ತಾನೆ ಇರುತ್ತೆ. ಕಾಯಿ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದು. ಒಂದು 3 ವರ್ಷ ಆದಮೇಲೆ ಇದು ಬೇರು ಕೂಡ ಭಾಳಷ್ಟು ತರಕಾರಿಯಾಗಿ ಬಳಸ್ಬೋದು. ಇದು ಬೇರನ್ನು ಕೂಡ ನಾವು ತರಕಾರಿಯಾಗಿ ಬಳಸ್ಬೋದು. ಇಲ್ಲ ಅಂತಂದರೆ ಬಹುವಾರ್ಷಿಕ ಬರ್ತಾನೆ ಇರುತ್ತೆ, ಏನೂ ಆಗಲ್ಲ ಇದು. ಆದ್ದರಿಂದ ಇದನ್ನು ಬಹುವಾರ್ಷಿಕ ಬೆಳೆ ಅಂತ ಕರಿತೀವಿ. ಯಾರಾದರೂ ಆಸಕ್ತ ರೈತರು ಇದನ್ನು ಈ ಬೆಳೆಯನ್ನು ಬೆಳಿಬೇಕು ಅಂತ ಅಂದರೆ ನಮ್ಮ ಒಂದು ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆ ವಿಭಾಗದಲ್ಲಿ ಇದರ ಬೀಜ ಲಭ್ಯತೆಯೂ ಕೂಡ ಇದೆ. ಇದರ ಬೀಜದ ಲಭ್ಯತೆಗಾಗಿ ಮತ್ತು ಇದರ ಬೇಸಾಯ ಕ್ರಮಗಳಿಗಾಗಿ ನನ್ನ ಮೊಬೈಲ್ ನಂಬರನ್ನು ಸಂಪರ್ಕಿಸ್ಬೋದು. ನನ್ನ ಮೊಬೈಲ್ ನಂಬರ್ ಈ ರೀತಿ ಇದೆ: 9986735146, 9986735146.